ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರದಲ್ಲಿ ಕಳೆದ 2 ದಿನಗಳಿಂದ ಜನರಲ್ಲಿ ಆತಂಕ ಸೃಷ್ಟಿಸಿದ್ದ ಕರಡಿಯನ್ನು ಸೆರೆ ಹಿಡಿಯುವಲ್ಲಿ ಅಂತೂ ಇಂತೂ ಅರಣ್ಯ ಇಲಾಖೆ ಯಶಸ್ವಿಯಾಗಿದೆ. Ballari ನಗರದಲ್ಲಿ ಸಂಚರಿಸಿ ಸಾರ್ವಜನಿಕರಲ್ಲಿ ಭಯ ಹುಟ್ಟುವಂತೆ ಮಾಡಿದ್ದ ಕರಡಿ ಬುಧವಾರ ಬೆಳಗ್ಗೆ 6 ಗಂಟೆಗೆ ಸೆರೆಯಾಗಿದೆ. ಮಂಗಳವಾರ ರಾತ್ರಿ ಹೊತ್ತಿನಲ್ಲಿ ಕೋಟೆ ಪ್ರದೇಶಕ್ಕೆ ನುಗ್ಗಿದ್ದ ಕರಡಿ ಬುಧವಾರ ಬೆಳಗಿನ ಜಾವದವರೆಗೆ ಸಿಕ್ಕಿರಲಿಲ್ಲ. ಕೊನೆಗೂ ಸತತ 4 ಗಂಟೆಗೂ ಹೆಚ್ಚು ಕಾಲ ನಡೆದ ಕಾರ್ಯಾಚರಣೆ ಬಳಿಕ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕರಡಿಯನ್ನು ಸೆರೆ ಹಿಡಿದಿದ್ದಾರೆ. ಕರಡಿಯನ್ನು ಹಿಡಿಯಲು ಅರವಳಿಕೆ ಗನ್ ಬಳಸಿ ಎಚ್ಚರ ತಪ್ಪಿಸಿದ ನಂತರ ಬಲೆಯಲ್ಲಿ ಹಿಡಿದ ಕರಡಿಯನ್ನು ಸುರಕ್ಷಿತವಾಗಿ ಕಾಡೊಳಗೆ ಬಿಡಲಾಗಿದೆ ಎಂದು ವಲಯ ಅರಣ್ಯ ಅಧಿಕಾರಿಗಳು ತಿಳಿಸಿದ್ದಾರೆ. ಹೆಚ್ಚು ಜನವಸತಿ ಇರುವ ನಗರ ಪ್ರದೇಶಕ್ಕೆ ಕರಡಿ ಹೇಗೆ ಬಂತು ಎನ್ನುವುದು ಗೊತ್ತಾಗಿಲ್ಲ. ಒಟ್ನಲ್ಲಿ 2 ದಿನಗಳಿಂದ ಜನರಲ್ಲಿ ಆತಂಕ ಮೂಡಿಸಿದ್ದ ಕರಡಿ ಸೆರೆಯಾಗಿರುವುದರಿಂದ Ballari ನಾಗರಿಕರು ನಿಟ್ಟುಸಿರು ಬಿಟ್ಟಿದ್ದಾರೆ.
ಮೆಲ್ಕಲೆ ಮುಳ್ಳೈತೆ ಮುಳ್ಳೈತೆ ಮುಳ್ಳೈತೆ.
ಬಿಡ್ರಿ. ಹಾಂ, ಗೆದ್ದು ನೋಡ್ರಿ ಘಾಟ್.
ಫೈನಲಿ ಇಲ್ಲ ಇಲ್ಲ ಎತ್ರ ನಡ್ರಿ. ರೈಟ್, ಗೆದ್ದು ನಾವು Ballari ಯಲ್ಲಿ. ನೀಟಾಗಿ ಬಲೆ ತಕ್ಕಂಡೆ ಎಂಟು ಒಳಗ್ ಗಟ್ಟಿ ಹಿಡ್ಕ ಪ್ರಭಾ, ಬಲೆ ತಕ್ಕಂಡೆ ಒಳಗ್ ಹಿಡ್ಕಣ ಪ್ರಭಣ ಬಲೆ ತಕ್ಕ.
ಪ್ರಭು ಗಟ್ಟಿ ಗಿಡಕ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.